ಹಾಯ್ ಹಲೋ ನಮಸ್ತೆ ಎಲ್ರಿಗೂ ನಮಸ್ಕಾರ. Welcome to Raghu education forum YouTube channel. ತುಂಬ ಜನ ಕೇಳ್ತಾ ಇದ್ರು ಫಿಫ್ಟೀನ್ ತೌಸಂಡ್ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಒಂದು G P S T R examinations conduct ಆಗಿ ಫಿಫ್ಟೀನ್ ತೌಸಂಡ್ ಪೋಸ್ಟ್ಗೆ ಎಕ್ಸಾಮ್ ಕಾಲ್ಫರ್ ಮಾಡಿ ಎಕ್ಸಾಮ್ ಕಂಪ್ಲೀಟ್ ಮಾಡಿದರು ಸ್ಟೇಟ್ ಗೌರ್ಮೆಂಟ್ ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಸೊ ತುಂಬ ಜನ ಕೇಳ್ತಾಯಿದ್ರು, ಅಲ್ಲಿ ಒಂದಷ್ಟು ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿಲ್ಲ. ಸುಮಾರು ಎರಡು ಸಾವಿರ ಅಭ್ಯರ್ಥಿಗಳಿರ್ಬೋದು ಪ್ರಾಬಬ್ಲಿ. ಅದರಲ್ಲಿ ಏನಾಯಿತು, ಏನು ಕತೆ, ಯಾಕೆ ಅದಕ್ಕೆ ಸಂಬಂಧಪಟ್ಟಂಥ ಕೇಸು ಹೊರಗಡೆ ಬೀಳ್ತಾ ಇಲ್ಲ, ಯಾವುದೇ ವಿಚಾರಗಳು ಕೂಡ ಏನಕ್ಕೆ ಇನ್ನೂ ಹೊರಗಡೆ ಬರ್ತಾ ಇಲ್ಲ, ಹೀಗೆಲ್ಲ ಸಾಕಷ್ಟು ಕೇಳ್ತಾಯಿದ್ರು. ಯಾವುದೇ ರೀತಿಯ ಲಿಖಿತ ಆಧಾರಗಳಿಲ್ಲದೇ ಸುಮ್ಮನೆ ಬ್ಲೈಂಡಾಗಿ ಏನನ್ನೂ ಹೇಳಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ನಾವು ಹೇಳಿರಲಿಲ್ಲ. ಬಟ್ ಇವತ್ತು ಅದಕ್ಕೆ ಪೂರಕವಾಗಿ ಹಲವಾರು ದಿನಪತ್ರಿಕೆಯಲ್ಲಿ ಒಂದಷ್ಟು ಸುದ್ದಿಗಳು ಬಂದಿರುವಂಥದ್ದು ನೋಡಿ. ವೆರಿ ಫಸ್ಟ್ ಹೆಡಿಂಗಲ್ಲಿ ನೇಮಕಾತಿ ಆದೇಶ ಸಿಗದೆ ಸಂಕಷ್ಟ ಅಂತಿದೆ. ತುಂಬ ಜನ ಕೇಳ್ತಾ ಇದ್ರು ಇದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಮತ್ತೊಂದು ಲಿಸ್ಟ್ ಬಿಡ್ಲಿಕ್ಕೆ ಬಿಡ್ತಾರಾ, ಚಾನ್ಸಸ್ ಇದೆಯಾ ಜಿ ಪಿ ಟಿದು ಅಂತ. ನೋಡಿ ಏನಿದೆ ನೋಡೋಣ ಇಲ್ಲಿ. ಆಯ್ಕೆ ಪಟ್ಟಿ ಪ್ರಕಟಿಸಿ ಎರಡು ವರ್ಷವಾದರೂ ಮುಗಿಯದ ಜಿ ಪಿ ಟಿ ಶಿಕ್ಷಕರ ಗೋಳು ಅಂತ. ಇದಂತೂ ದುರಂತವೇ ಸರಿ. ಇದು ಯಾವುದೇ ಒಂದು ಎಕ್ಸಾಮು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಂಡಕ್ಟ್ ಆಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಪ್ ಟು ಸೆಪ್ಟೆಂಬರ್ ತಿಂಗಳು ಬಂದರೂ ಕೂಡ ಇನ್ನೂ ಕೂಡ ಆ ಸಮಸ್ಯೆಗಳಾಗಲಿ ಅಥವಾ ವ್ಯಾಜ್ಯಗಳಾಗಲಿ ಬಗೆಹರಿದಿಲ್ಲ ಅಂದರೆ ಸೊ ಯಾರನ್ನು ಬ್ಲೇಮ್ ಮಾಡೋಣ, ಎಲ್ಲಿ ಏನಾಗ್ತಾಯಿದೆ, ಏನು ಕತೆ ಅಂದರೆ ಶಿಕ್ಷಕರು ಅಂದರೆ ಅಥವಾ ಶಿಕ್ಷಕ ಪರೀಕ್ಷೆಗಳು ಅಂದರೆ ಎಷ್ಟು I think ಉದಾಸೀನ ಅಂತಕ್ಕಂಥದ್ದು ಇಲ್ಲಿ ಎದ್ದು ಕಾಣುತ್ತೆ. ಇಲ್ಲಿ ಇದ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಬರೀ ಚರ್ಚೆ ಆಗುತ್ತೆ. ಬಟ್ ಯಾರು ಪರಿಹಾರ ಕಂಡುಹಿಡಿಬೇಕು ಅವ್ರು ಕಂಡುಹಿಡಿಬೇಕು ಅಷ್ಟೇ. ಅಲ್ಲಿವರೆಗೂ ಇವೆಲ್ಲವೂ ಕೂಡ ಹೇಗೆ ಇರುತ್ತೆ ಪ್ರಶ್ನೆಗಳೆಲ್ಲವೂ ಕೂಡ. ನೋಡಿ ಏನಾಗಿದೆ ನೋಡೋಣ ಈಗ. ಆ್ಯಂಡ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆಗಿ ಈವನ್ ಪಾಪ ಅವರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ, ಬಟ್ ಅಪಾಯಿಂಟ್ಮೆಂಟ್ ಆರ್ಡರ್ ಮಾತ್ರ ಇನ್ನೂ ಇಶ್ಯೂ ಆಗಿ ಇಶ್ಯೂ ಆಗಿಲ್ಲ ಅವ್ರಿಗೆ. ನೋಡಿ ಯಾವುದು ಪ್ರಮುಖವಾದಂಥ ಒಂದು ಅಪ್ಡೇಟ್ ಅಂತ ನಂಗೆ ಅನಿಸ್ತಾ, ಅದನ್ನು ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನಾನು. ನೋಡಿ ರೆಡ್ಡಲ್ಲಿ ಕಾಣ್ತಾ ಇದೆ, ಅಲ್ಲಿಂದ ಹೇಳ್ಬಿಡ್ತೀನಿ ನಾನು. ಸೊ ಏನಿದೆ ಅಂತ ನೋಡಿ ಇಲ್ಲಿ ಮೊದಲನೇ ಪ್ಯಾರಾಗ್ರಾಫ್ ಹೇಳ್ತಾರೆ ಅವರು. ಶಾಲಾ ಶಿಕ್ಷಣ ಇಲಾಖೆಯು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆಸಿದಂಥ ಹದಿನೈದು ಸಾವಿರ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಂದರೆ ಸಿಕ್ಸ್ಟಿ ಏಯ್ಟ್ ಟೀಚರ್ಸು ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿ ಇಲ್ಲಿಗೆ ಸರಿಸುಮಾರು ಎರಡು ವರ್ಷ ಆಗಿದೆ. ಎರಡು ಸಾವಿರ ಅಭ್ಯರ್ಥಿಗಳಿಗೆ ಈವರೆಗೆ ಯಾವುದೇ ರೀತಿಯ ನೇಮಕಾತಿ ಆದೇಶ ಪ್ರತಿ ಸಿಗದೆ ಅವರ ಅತಂತ್ರಕ್ಕೆ ಸಿಲುಕಿದ್ದಾರೆ. ಖಂಡಿತವಾಗಲೂ ಅತಂತ್ರಕ್ಕೆ ಅವರು ಸಿಕ್ಕಾಕೊಳ್ಳೇಬೇಕಾಗುತ್ತೆ. ಯಾಕೆಂದರೆ ಎರಡು ಸಾವಿರ ಸಾರಿ ಅಂದರೆ ಎರಡು ವರ್ಷ ಸರ್ವೀಸ್ ಹೋಗುತ್ತೆ, ಅವ್ರಿಗೆ ಸಂಬಳ ಹೋಗುತ್ತೆ, ಕಷ್ಟಪಟ್ಟು ಓದಿದ್ದಕ್ಕೂ ಏನೂ ಬೆಲೆ ಇಲ್ಲ ಅಂತ ಆಗ್ಬಿಡುತ್ತೆ. ಇವೆಲ್ಲ ರೀಸನ್ಸ್ ಆಗುತ್ತೆ. ನೋಡಿ ಇನ್ನೊಂದಷ್ಟು ಇದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಆಯ್ಕೆ ಪಟ್ಟಿಯಲ್ಲಿ ಹೆಸರು ಪ್ರಕಟವಾದ ಬಳಿಕ ಖಾಸಗಿ ಶಾಲೆಗಳಲ್ಲೂ ಕೆಲಸ ಕಳೆದುಕೊಂಡಿದ್ದು ಯಾವ ಕಡೆಯೂ ಕೆಲಸವಿಲ್ಲದೆ ಕುಟುಂಬ ನಿರ್ವಹಣೆ, ಜೀವನ ನಿರ್ವಹಣೆ ಕಷ್ಟ ಸಾಧ್ಯವಾಗಿದೆ. ಎಲ್ಲರಿಗೂ ಒಂದು ಆಂಬಿಷನ್ಸ್ ಇರುತ್ತಲ್ಲ, ಲೈಫಲ್ಲಿ ಒಂದು ರಿಕ್ರೂಟ್ಮೆಂಟ್ ಎಕ್ಸಾಮಲ್ಲಿ ಪಾಸ್ ಆಗಬೇಕು, ಸರ್ವೀಸ್ ಮಾಡಬೇಕು ಅಂತ, ಲೈಫನ್ನ ಸೆಟಲ್ ಮಾಡ್ಕೋಬೇಕು ಅಂತ. ಸೊ ಹಿನ್ನೆಲೆಯಲ್ಲಿ ಪಾಪ ಯಾವಾಗ ಅವ್ರದ್ದೆಲ್ಲರ ಹೆಸರು ಸೆಲೆಕ್ಷನ್ ಲಿಸ್ಟಲ್ಲಿ ಅನೌನ್ಸ್ ಆಯಿತು, ಅಟ್ the same time ಪ್ರೈವೇಟಲ್ಲಿ ಅದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಖಾಸಗಿ ವಲಯಗಳಲ್ಲಿ ವರ್ಕ್ ಮಾಡ್ತಾಯಿದ್ರು ಅಲ್ಲಿಗೆಲ್ಲ ರಿಸೈನ್ ಮಾಡಿಬಿಟ್ಟಿದ್ದಾರೆ. ಇನ್ನು ನಮ್ಮದು ಆಗುತ್ತೆ, ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಿ ಪ್ಲೇಸ್ಮೆಂಟ್ ಆಗುತ್ತೆ, ಸೊ ನಮ್ಮ ಪಾಡಿಗೆ ನಾವು ವರ್ಕ್ ಮಾಡ್ಬೋದು ಅಂತ. ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆದಮೇಲೆ ಈ ರೀತಿಯ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗ್ಬಿಡುತ್ತೆ ಅಂತ. ಅದು ಹೇಗೆ ಟೂ ಇಯರ್ಸ್ ಆಗಿಬಿಟ್ಟಿದೆ ಈಗ.
ಅರ್ಹತೆ ಇದ್ದರೂ ಅರ್ಹತೆ ಇದ್ದು ಆಯ್ಕೆಯಾಗಿದ್ದರೂ ತಮ್ಮದಲ್ಲದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿದೆ ಎಂಬುದು ಅಭ್ಯರ್ಥಿಗಳ ದುಗುಡವಾಗಿದೆ. ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಪ್ರಕರಣ ಇನ್ನೂ ಇದೆ. ಈಗ ಅದು ರಿಸರ್ವೇಷನ್ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟಲ್ಲಿ ಹಿಯರಿಂಗ್ ಕೇಸಸ್ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ಮೇನಲ್ಲಿ ಪರೀಕ್ಷೆ ನಡೆಸಿ ಅಂತಿಮ ಆಯ್ಕೆ ಪಟ್ಟಿಯನ್ನು ಅದೇ ವರ್ಷದ ನವೆಂಬರ್ನಲ್ಲಿ ಪ್ರಕಟಿಸಲಾಯಿತು ಅಂತ ನೋಡಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಕಂಡಕ್ಟ್ ಆಗಿ ಫೈನಲ್ ಸೆಲೆಕ್ಷನ್ ಲಿಸ್ಟು ಅದೇ ವರ್ಷದಲ್ಲಿ ಕಂಡಕ್ಟ್ ಆಗಿದೆ. ಬಳಿಕ ಮೀಸಲಾತಿ ವಿಚಾರವಾಗಿ ಪ್ರಕರಣ ನ್ಯಾಯಾಲಯದ ಮೆಟ್ಲೇರಿತ್ತು. ಹೈಕೋರ್ಟ್ನಿಂದ ಈಗ ಸುಪ್ರೀಂ ಕೋರ್ಟ್ನಲ್ಲಿದೆ. ಏನೂ ಮಾಡದ ತ್ರಿಶಂಕು ಸ್ಥಿತಿ ನಿರ್ಮಾಣವಾಗಿದೆ. That is very important ಇಲ್ಲಿ. ಆಮೇಲೆ ಇನ್ನೊಂದಿದೆ ಇಲ್ಲಿ. ಸೊ ಏನಕ್ಕೆ ತುಂಬ ಜನ ಹೇಳ್ತಾರೆ ಹಿಯರಿಂಗ್ ಕೇಸ್ ಏನಾಗ್ತಿದೆ ಸರ್, ಎಲ್ಲಿವರೆಗೆ ಬಂತು, ಅದು ಏನು ಕತೆ ಆಗ್ತಿದೆ, ಸೊ ಅದರ ಪ್ರಾಸೆಸ್ ಹೇಗೆ ನಡೀತಾ ಇದೆ, ವಾದ ಪ್ರತಿವಾದಗಳು ಹೇಗೆ ನಡೀತಾ ಇದೆ, ಸ್ಟೇಟ್ ಗೌರ್ಮೆಂಟು ಯಾರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ ಸೊ ಶಿಕ್ಷಕರ ಪರವಾಗಿ, ಇವೆಲ್ಲವೂ ಕೂಡ ಪ್ರಶ್ನೆಗಳು ಬರ್ತಾ ಇದೆ ಇಲ್ಲಿ ನೋಡಿ. ಅದನ್ನು ಈ ಒಂದು ಲಾಸ್ಟ್ ಎರಡು ಪ್ಯಾರಾಗ್ರಾಫಲ್ಲಿ ಕ್ಲಿಯರ್ ಕಟ್ಟಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಪತ್ರಿಕೆಗಳಲ್ಲಿ. ಇವತ್ತು ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಘೋಷಿಸಿದ್ದ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಹದಿನೈದು ಸಾವಿರ ಹುದ್ದೆಗಳಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಐವತ್ತೆರಡು ಮಂದಿ ಅರ್ಹತೆ ಪಡೆದಿದ್ದರು. It is very important. Total number of post call for ಮಾಡಿದ್ದು ಫಿಫ್ಟೀನ್ ತೌಸಂಟು. ಅದರಲ್ಲಿ ಅಪಾಯಿಂಟ್ ಆಗಿ ಅಂದರೆ ಸೆಲೆಕ್ಷನ್ ಲಿಸ್ಟಲ್ಲಿ ಅನೌನ್ಸ್ ಆಗಿ ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ಸರ್ವಿಸ್ ಮಾಡ್ತಿರತಕ್ಕಂಥ ಶಿಕ್ಷಕರು ಯಾರಪ್ಪ ಅಂದರೆ twelve thousand three fifty two members ಅದರಲ್ಲಿ ಈಗ. ಸೊ ಇದರಲ್ಲಿ ಸರ್ಕಾರವು ಹನ್ನೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ಮಂದಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿ ಮಾಡಿದೆ. ಇದರಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಮಂದಿಗಷ್ಟೇ ಕರ್ತವ್ಯಕ್ಕೆ ಹಾಜರಾಗಲು ಆದೇಶ ಪ್ರತಿಯನ್ನು ನೀಡಲಾಗಿದೆ. ಉಳಿದ ಒಂಬೈನೂರ ಮೂವತ್ತೈದು ಜನರ ಕರ್ತವ್ಯಕ್ಕೆ ಹಾಜರಾಗುವಷ್ಟರಲ್ಲಿ ಪ್ರಕರಣವು ಸುಪ್ರೀಂ ಕೋರ್ಟ್ ಹೋಗಿದ್ದರಿಂದ ಎರಡು ವರ್ಷಗಳಿಂದಲೂ ಯಾವಾಗಾಗುತ್ತೋ ಎಂದು ಕಾಯ್ದು ಕುಳಿತಿದ್ದಾರೆ. It is very important ಇದು, ಆಯಿತಾ. ಈ ನೋಡಿ ಇಲ್ಲಿ ಕೊನೆ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ ಕ್ಲಿಯರ್ ಕಟ್ ಆಗಿ, ಮೂರು ಬಾರಿ ವಿಚಾರಣೆಗೆ ಬಾರದ ಅರ್ಜಿ ಅಂತ. ಮೂರು ಸಲವೂ ಕೂಡ ಅದು ಅರ್ಜಿ ವಿಚಾರಣೆಗೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಇವರೆಲ್ಲರ ಒಂದು ಆಕ್ಷೇಪ ಇಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಕಳೆದ ಏಪ್ರಿಲ್, ಜೂನ್ ಮತ್ತು ಆಗಸ್ಟ್ನಲ್ಲಿ ಒಟ್ಟು ಮೂರು ದಿನಾಂಕ ವಿಚಾರಣೆಗೆ ನಿಗದಿಯಾಗಿತ್ತು. ಅಂದರೆ ಹಿಯರಿಂಗ್ ಕೇಸಸ್ಸು. ಈಗ ಒಂದು ಹಿಯರಿಂಗ್ ಕೇಸಸ್ ಒಂದು ಡೇಟ್ ಅಂತ ಮೇಲೆ ಕೊಟ್ಟಿರ್ತಾರೆ ಅಲ್ಲಿ. ಸೊ ಅವತ್ತು ಏನಾದರೂ ಒಂದಷ್ಟು ವಾದ ಪ್ರತಿವಾದಗಳು ನಡೆದಾದ ನಂತರದಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಸಂಬಂಧಪಟ್ಟಾಗೆ ಮತ್ತೊಂದು ಹಿಯರಿಂಗ್ ಕೇಸ್ ಇರುತ್ತೆ ಅಲ್ವಾ. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕಳೆದಂಥ ಏಪ್ರಿಲ್, ಜೂನ್ ಮತ್ತು ಆಗಸ್ಟ್ನಲ್ಲಿ ಒಟ್ಟು ಮೂರು ದಿನಾಂಕ ವಿಚಾರಣೆ ನಿಗದಿಯಾಗಿತ್ತು. ಅಂದರೆ ಮೂರು ಡೇಟ್ಸು ಅಲ್ಲಿ ಕನ್ಸಿಡರ್ ಮಾಡಿದ್ರಂತೆ. ದುರದೃಷ್ಟವಶಾತ್ ಮೂರು ಬಾರಿಯೂ ವಿಚಾರಣೆ ನಡೆದಿಲ್ಲ. ಪ್ರಕರಣವನ್ನು ಮುಂದೂಡುತ್ತಲೇ ಇರುವ ಕಾರಣ ಸಮಸ್ಯೆ ಮುಂದುವರೆದಿದೆ. ಯಾಕೆ ಮೂರು ಸಲ ಡೇಟ್ ಕೊಟ್ಟರು ಕೂಡ ಎನ್ಕ್ವೈರಿಗಳಾಗ್ತಾ ಇಲ್ಲ, ವಿಚಾರಣೆ ಮಾಡ್ತಾ ಇಲ್ಲ? ಇದು ಹಲವಾರು ಜನರ ಪ್ರಶ್ನೆಗೆ ಘಾಸವಾಗಿರ್ತಕ್ಕಂಥ ಒಂದು ವಿಚಾರ ಇದು. ಸೊ ಏನಕ್ಕೆ ಸುಮ್ಮನೆ ಪೋಸ್ಟ್ಪೋನ್ ಮಾಡ್ತಾನೆ ಹೋಗ್ತಾ ಇದ್ದಾರೆ ಪ್ರಕರಣವನ್ನು? ಮುಂದಿನ ದಿನಾಂಕ ಕೂಡ ನಿಗದಿಯಾಗಿರ್ತಕ್ಕಂಥ ನಿಗದಿಯಾಗದಿರುವ ಕಾರಣ ಇನ್ನೂ ಎಷ್ಟು ದಿನ ಕಾಯಬೇಕಿದೆಯೋ ಎಂಬ ಕೌತುಕ ಇವರಿಗೆಲ್ಲ. ಅದು ಇನ್ನೂ ಏಕೆಂದರೆ ಈಗಾಗಲೇ ಎರಡು ವರ್ಷ ಪಾಪ ಅವರು ನೊಂದೇ ನೊಂದಿದ್ದಾರೆ. ಈಗ ಅಷ್ಟು ವರ್ಷಗಳಿಂದ ಈಗಾಗಲೇ ಡಿಸಪಾಯಿಂಟ್ ಆಗಿದ್ದಾರೆ. ಇದೇನೋ ಅಂತಾರಲ್ಲ, ಈಗ ಉರಿಯೋ ಬೆಂಕಿಗೆ ನೀರನ್ನು ಹಾಕೋ ಬದಲು I think ತುಪ್ಪ ಸುರಿತಾರೆ ಅಂತ ಒಂದು ಗಾದೆಗಳಿದೆ. ಈಗ ಆ ರೀತಿ ಆಗ್ಬಿಟ್ಟಿದೆ ಈಗ ಇದರ ಸಮಸ್ಯೆ. ಈಗ ಇನ್ನೂ ಯಾಕೆ ಎಷ್ಟು ದಿನ ಕಾಯ್ಬೇಕು ನಾವು, ಯಾಕೆ ವಿಚಾರಣೆಯನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ, ಏನು ಕತೆ, ಯಾವಾಗ ಇದಕ್ಕೆಲ್ಲ ಒಂದು ನಾಂದಿ ಆಗೋದು, ಪೂರಕವಾಗಿ ಒಂದು ತೀರ್ಪು ಬರೋದು, ಇವೆಲ್ಲ ಪ್ರಶ್ನೆಗಳು ಎಲ್ಲರನ್ನ I think ಈಗ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟವರು ಯಾರು I think ಪ್ರಶ್ನೆ ಮಾಡಬೇಕು, ಅವ್ರು ಮಾಡಬೇಕು, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಈಗ ಮತ್ತೊಂದು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಮಧು ಬಂಗಾರಪ್ಪನವ್ರು ಹೇಳಿದ್ರು, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದಕ್ಕೂ ಕೂಡ ನಾನು ಒಂದು ತ್ರೀ ಡೇಸ್ ಬ್ಯಾಕ್ ಒಂದು ವೀಡಿಯೋ ಮಾಡಿದ್ದೆ. ಯಾಕಂದರೆ ಪದೇ ಪದೇ ಪ್ರಶ್ನೆಗಳು ಬಂದಾಗ ಅಟ್ಲೀಸ್ಟ್ ಏನು ವಾಸ್ತವ ಅದನ್ನಾದರೂ ಹೇಳಬೇಕಲ್ಲ. ಸಾವಿರ ಸಲ ಹೇಳ್ಬೋದು, ಈಗ ನಾವು ಹೇಳ್ಬೋದು ಟೆನ್ ತೌಸಂಡ್ ಟೀಚರ್ ರಿಕ್ರೂಟ್ಮೆಂಟ್ ಆಗುತ್ತೆ ಅಂತ. ಇನ್ನೂ ತುಂಬ ಜನ ಹೇಳ್ಬೋದು, ಮಿನಿಸ್ಟರ್ಸ್ ಆಗಲಿ ಮತ್ತೊಬ್ಬರಾಗಲಿ ಯಾರೇ ಮಿನಿಸ್ಟರ್ಸ್ ಆಗಲಿ ಹೇಳ್ಬೋದು. ಬಟ್ ಎಲ್ಲಿವರೆಗೂ ನಿಮಗೆ ಗೆಜೆಟ್ ನೋಟಿಫಿಕೇಷನ್ ಆಗಲ್ವೋ ಅಲ್ಲಿವರೆಗೂ ಬಿಲೀವ್ ಮಾಡಲಿಕ್ಕಾಗಲ್ಲ. ಇಂಪಾರ್ಟೆಂಟ್ ಅದು. ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿದ್ರು ಸ್ಟೇಟ್ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು. That is very important. Karnataka ರಾಜ್ಯಪತ್ರದಲ್ಲಿ ಅದು ಪ್ರಕಟ ಆಗಬೇಕು. ಅಲ್ಲಿವರೆಗೂ ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವೆಯ್ಟ್ ಮಾಡಲೇಬೇಕಾಗುತ್ತೆ ಅವರು. ಆ್ಯಂಡ್ ಆ್ಯಕ್ಯುರೇಟಾಗಿ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಆಗಲ್ಲ ಅದು. ಸೊ ಆ ಹಿನ್ನೆಲೆಯಲ್ಲಿ ಹಲವಾರು ಸಮಸ್ಯೆಗಳಿದೆ, ಈಗ ನೋಡಬೇಕು ಅದಕ್ಕೆಲ್ಲ ಯಾವಾಗ ಉತ್ತರ ಸಿಗುತ್ತೋ, ಯಾವಾಗ ಕಾಲ್ಫರ್ ಆಗುತ್ತೋ. So let's wait and see ಅಷ್ಟೇ. ಹಾಗಾಗಿ ತುಂಬ ಜನ ಕೇಳಿದ್ರು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಬ್ಲೈಂಡಾಗಿ ಏನು ಹೇಳೋದು ಬೇಡ. ಇದ್ರ ಬಗ್ಗೆ ಮಾಹಿತಿ ಬಂದರೆ ವಿಚಾರ ಮುಟ್ಸೋಣ ಅಂತ ಅಂದ್ಕೊಂಡು ಇಷ್ಟು ದಿನ ವೆಯ್ಟ್ ಮಾಡಿದ್ದು ನಾವು. ಸೊ ಇವಾಗ ಬಹುತೇಕ ದಿನಪತ್ರಿಕೆಯಲ್ಲಿ ಇವತ್ತು ಇದು ಸುದ್ದಿ ಪ್ರಕಟ ಆಗಿದೆ. I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ ನಾನೀಗ. ಏನು ಈಗ ಯಾವ ಹಂತದಕ್ಕೆ ಬಂದು ನಿಂತಿದೆ ಈಗ ಅದು ನೋಡಿ. ಹಿಯರಿಂಗ್ ಕೇಸ್ ಕೊಟ್ಟರು ಕೂಡ ವಿಚಾರಣೆ ಬರ್ತಾ ಇಲ್ಲ. ಇದು ಸರ್ಕಾರವೇ ಗಮನ ಹರಿಸಬೇಕು. ಸೊ ಧನ್ಯವಾದ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.